ಸರ್ಕಾರ ನೀಡುವಂತಹ ಸೌಲಭ್ಯಗಳನ್ನು ನೇರವಾಗಿ ಸಾರ್ವಜನಿಕರಿಗೆ ಒದಗಿಸುವಂತಹ ಕೆಲಸವನ್ನು ನಾವೆಲ್ಲ ನಿರ್ವಹಿಸುತ್ತೇವೆ ಎಂದು ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಎ ಅಜಯ್ ಕುಮಾರ್ ತಿಳಿಸಿದರು. ಭಾನುವಾರ ಸಂಜೆ 5:30ರ ಸಮಯದಲ್ಲಿ ನಗರದ ಸಾಯಿಬಾಬಾ ಮಂದಿರ ಮುಂಭಾಗ ಶಂಕರ್ ಗೆಳೆಯರ ಬಳಗದಿಂದ ಹಮ್ಮಿಕೊಂಡಿದ್ದ ಸನ್ಮಾನ ಸಮಾರಂಭದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಸರ್ಕಾರಿ ನೌಕರರ ಶ್ರೇಯೋಭಿಲಾಷಿಗಾಗಿ ದುಡಿಯುತ್ತಿರುವ ಸಂಘ ನೌಕರರಿಗೆ ಕಷ್ಟದ ಸಂದರ್ಭದಲ್ಲಿ ಸ್ಪಂದಿಸುತ್ತಾ, ನೌಕರರು ತಪ್ಪು ಮಾಡದೇ ಇದ್ದಾಗ ಯಾರಾದರೂ ಕಿರುಕುಳ ಕೊಟ್ಟರೆ ಅಂತಹವರ ವಿರುದ್ಧ ಹೋರಾಡಿ ನೌಕರರ ಪರ ನಿಲ್ಲುವುದೇ ಮೂಲ ಉದ್ದೇಶವಾಗಿದೆ ಎಂದರು. ನನ್ನ ಅವಧಿಯಲ್ಲೇ ಬಹುದಿನಗಳ ಬೇಡಿಕೆಯಾಗಿರುವಂತಹ ನೌಕರರ ಭವನ ನಿರ್ಮಾಣ ಮಾಡಿ ನೌಕರರ ಪರವಾಗಿ ಬಾಕಿ ಇರುವ ಎಲ್ಲ ಕೆಲಸಗಳನ್ನು ಮಾಡುವುದಾಗಿ ಭರವಸೆ ನೀಡಿದರು.
ಸೀರೆ ವಿತರಣೆ ಮಾಡ್ತಿದ್ದೇವೆ ಹೆಣ್ಣು ಮಕ್ಕಳಿಗೆ.
ಅಕ್ಕ, ಈ ಕಡೆ ತಿರ್ಕೊಳ್ರಿ. ಎಲ್ಲ ಹಂಗೋಗ್ರಿ, ಹಂಗೋಗ್ರಿ.
5 ಜನಕ್ಕೆ ಮಾತ್ರ ಸಾಂಕೇತಿಕವಾಗಿ. ಇನ್ನೆಲ್ಲರಿಗೂ ಅಲ್ಲೇ ನೀವು ಇದ್ದಿದ್ದ ಕಡೆನೇ ನಾವು ತಂದು ಕೊಡ್ತೇವೆ. ಪ್ಲೀಸ್ ಸಹಕರಿಸಬೇಕು. ವಿನೋದ ಹಾಗೂ ಒಂದ್ ಲೈನ್ ವಿನೋದ, ಒಂದ್ ಲೈನ್ ಗಿರಿಜಾ ನೇತೃತ್ವ ವಹಿಸ್ಬೇಕು.
ಅಲ್ಲೇ ನಿಲ್ಸ್ಕೊ ಅನ್ಬೇಕಾಗಿತ್ತು.
ಅದೇ ರೀತಿ ಆಟೋ ಚಾಲಕ
ಅಣ್ಣ, ಈ ಕಡೆ ಬನ್ನಿ, ಈ ಸೈಡ್ ಬನ್ನಿ.
ಯೋಗೀಶ್ ಅವರ ಅನುಪಸ್ಥಿತಿಯಲ್ಲಿ ವಿನೋದ ತಗೋಬೇಕು.
ನಾರಾಯಣ ಸ್ವಾಮಿ, ಇಂಚೂರು ಹಂಗೋಗ, ಇನ್ನು ಹಂಗೋಗೋಣ, ಹಿಂದಕ್ಕೆ ಹೋಗೋಣ ಅಂತಾನೆ.
ಮಾಡ್ತಿದ್ದಾರೆ. ನನ್ನ ಹೆಣ್ಣು ಮಕ್ಕಳ ಒಂದು ಎಲ್ಲ ಸಹೋದರಿಯರಿಗೂ ಅಜಯ್ ಕುಮಾರ್ ಅವರು ಈ ಒಂದು ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದಕ್ಕಾಗಿ ಶಂಕರ್ ಅವರು ಆಯೋಜನೆ ಮಾಡಿರುವಂತದ್ದು. ನನ್ನೆಲ್ಲ ಸಹೋದರರಿಗೆ ಈ ಒಂದು ಹೆಣ್ಣು ಮಕ್ಕಳಿಗೆ ಸೌಭಾಗ್ಯದ ಸಂಕೇತವಾಗಿ ಸೀರೆಯನ್ನು ವಿತರಣೆ ಮಾಡ್ತಿರೋದು ನಿಜಕ್ಕೂ ಸೌಭಾಗ್ಯ, ನಮ್ಮ ಹೆಣ್ಣು ಮಕ್ಕಳ ಅದೃಷ್ಟ. ಮುಂದಿನ ದಿನಗಳಲ್ಲಿ ಅವರ ಒಂದು ಸಾಮಾಜಿಕ ಕಳಕಳಿಯನ್ನ ಇದೇ ರೀತಿ ಮುಂದುವರೆದು
ಎಲ್ಲರಿಗೂ ಸೀರೆ ಸಿಗ್ತೈತೆ, ಎಲ್ರಿಗೂ ಸೀರೆ ಸಿಗ್ತೈತೆ. ನೀವು ಆ ಕಡೆ ಈ ಕಡೆ ಹೋದ್ರೆ ಸೀರೆ ಸಿಗೋದಿಲ್ಲ. ಆ ಲೈನಲ್ಲಿ ಸೀರೆ ಕೊಡ್ತಾರೆ, ಸೀರೆ ಸಿಗ್ತೈತೆ. ಅಲ್ಲೇ ಕುತ್ಕೋಬೇಕು ನೀವು, ಎದ್ದು ಹೋಗ್ಬಾರ್ದು ಮತ್ತೆ.
ಎಲ್ಲ ಗೌರವಾನ್ವಿತ ಗಣ್ಯರು ಈ ಒಂದು ಹೆಣ್ಣು ಮಕ್ಕಳು ಇರುವ ಕಡೆನೆ ಬಂದು ಅವರ ಒಂದು ಸರಳತನ, ಅಧ್ಯಕ್ಷರೇ ಹಾಗೂ ಎಲ್ಲ ಗಣ್ಯಮಾನ್ಯರೇ ಒಂದು ವೇದಿಕೆಯಲ್ಲಿ ಬಂದು ತಮಗೆ ಹೆಣ್ಣು ಮಕ್ಕಳಿಗೆ ಈ ಒಂದು ಸೌಭಾಗ್ಯದ ಸಂಕೇತವಾಗಿ ಸೀರೆಗಳನ್ನು ವಿತರಣೆ ಮಾಡ್ತಿರುವುದು.
ಎದ್ದು ಯಾರು ಎದ್ದು ಹೋಗ್ಬೇಡ್ರಿ. ಇಟ್ಕೊಳ್ಳಮ್ಮ ಇದೆ ಒಂದ್ರಾಗ ಕೊಡಿಲಿ ಅಷ್ಟು ಕುತ್ಕೊಂಡ್ರಮ್ಮ. ಸೀರೆ ಹಂಗೆ ಹಂಗೆ ಸೀರೆ ಇಟ್ಕೊಂಡು ಕುತ್ಕೊಂಡಿರ್ಬೇಕು. ಎಲ್ಲರಿಗೂ ಸೀರೆ ಸಿಗ್ತೈತೆ ಮೇಡಮ್. ಸರ ಸರ್ಕಾರದ ಸೀರೆ ತಗೊಳಮ್ಮ.
ನಮ್ಮ ಅಜಯ್ ಸರ್ ಕಡೆಯಿಂದ ಸೀರೆ ವಿತರಣೆ. ನಮ್ಮ ಶಂಕರ್ ಅವರು ಅವರ ಒಂದು ಏನು ಬಳಗ ಇದೆ ಇವತ್ತು, ಆ ಶಂಕರ್ ಅವರ ಬಳಗ ಸ್ನೇಹಿತರೆಲ್ಲ ಸೇರಿ ಇವತ್ತು ಸೀರೆ ವಿತರಣೆ ಕಾರ್ಯಕ್ರಮ ಮತ್ತು ಆಟೋದವರಿಗೆ, ಡ್ರೈವರ್ಗಳಿಗೆ ಸಮಸ್ತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು. ಈ ಒಂದು ಇಂತಹ ಉದಾರ ಮನಸ್ಸು ಇವತ್ತು ನಮ್ಮ ಶಂಕರ್ಗೆ ಆ ದೇವರು ಲಭಿಸಲಿ ಎಂದು ಕೇಳ್ತಾ ಇದ್ದೀನಿ. ಜೊತೆಗೆ ನಮ್ಮ ಮೋಹನ್ ಅವರು ಇದ್ದಾರೆ, ಅವರು ಸಹ ನಮ್ಮ ಜೊತೆಯಲ್ಲಿ ಮುಂದೆ ಬರಬೇಕು. ಅನಿಲ್ ಸರ್ ಅವರು ಬರಬೇಕು. ಎಲ್ಲ ನೌಕರರು ದಯವಿಟ್ಟು ಎಲ್ಲರೂ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಅಜಯ್ ಸರ್ ಅವರು ನಿಂತ್ಕೊಂಡ್ರೆ ಬಂದು ಸೀರೆ ವಿತರಣೆ ಕಾರ್ಯಕ್ರಮ ಇವತ್ತು ಎಲ್ಲ ನಮ್ಮ ಏನು ಸ್ತ್ರೀಯರಿಗೆ ಸೀರೆ ವಿತರಣೆ ಕಾರ್ಯಕ್ರಮ ಇದೆ. ಹಾಗೆ ಲಘು ಉಪಹಾರ ಕೂಡ ಇದೆ. ಎಲ್ಲ ತಿಂಡಿ ತಿಂದು ಎಲ್ಲ ಹೋಗ್ಬೇಕು. ಎಲ್ಲ ಎಲ್ಲ
ಎಲ್ಲ ಹೆಣ್ಣು ಮಕ್ಕಳು ಈ ಒಂದು ಸೌಭಾಗ್ಯದ
ಅಲ್ಲಿ ಏನು ಶಂಕರ್ ಮತ್ತು ತಂಡ ನಮ್ಮ ತಂಡದೊಂದಿಗೆ ಸಹಪಾಠಿಯಾಗಿ ನಾವು ಎಷ್ಟು ರಿಸ್ಕ್ ತಗೊಂಡು ಅಷ್ಟೇ ರಿಸ್ಕ್ ತಗೊಂಡು ಅವರು ಜೊತೆಯಲ್ಲಿದ್ದು ಚುನಾವಣೆ ನಡೆಯಲಿಕ್ಕೆ ಅನುಕೂಲ ಮಾಡಿಕೊಟ್ಟಂತಹ ಶಂಕರ್ ಹಾಗೂ ತಂಡದ ಎಲ್ಲ ಸ್ನೇಹಿತರಿಗೆ ಈ ವೇದಿಕೆ ಮುಖಾಂತರ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಸರ್ಕಾರ ಮಾಡುವಂಥ ಆದೇಶಗಳು, ಸರ್ಕಾರ ನೀಡುವಂಥ ಸೌಲಭ್ಯಗಳನ್ನು ನೇರವಾಗಿ ತಮಗೆ ಒದಗಿಸುವಂಥ ಕೆಲಸವನ್ನು ನಾವೆಲ್ಲ ನಿರ್ವಹಿಸ್ತಾ ಇದ್ದೀವಿ. ಸರ್ಕಾರಿ ನೌಕರರು ಏನು ನಮ್ಮ ಸರ್ಕಾರ ನೌಕರರ ಸಂಘ ಇದೆ, ಸರ್ಕಾರಿ ನೌಕರರ ಒಂದು ಶ್ರೇಯೋಭಿಲಾಷೆಗಾಗಿ ದುಡಿತಾ ಇರ್ತಕ್ಕಂಥ ಸಂಘ. ಏನು ನೌಕರರಿಗೆ ಕಷ್ಟ ಬಂದಾಗ ಸ್ಪಂದಿಸೋದು, ಅವ್ರಿಗೇನೇ ಒಂದು ಬೇರೆ ಸಂಘಟನೆಗಳಿಂದ ಆಗ್ಬೋದು, ಇನ್ನೊಂದಿಂದ ಆಗ್ಬೋದು, ತಪ್ಪು ಮಾಡದೇ ಇದ್ದಾಗ ಕಿರುಕುಳ ಕೊಟ್ಟಾಗ ಅದರೊಂದಿಗೆ ನಾವು ನಿಲ್ಲೋದು ಒಂದು ಸಂಘಟನೆಯ ಮೂಲ ಉದ್ದೇಶ ಆಗಿರ್ತದೆ. ನಾವೆಲ್ಲ ಆ ಕೆಲಸನ ಅಚ್ಚುಕಟ್ಟಾಗಿ ನಿರ್ವಹಿಸ್ತೇವೆ. ಈ ಒಂದು 2024-29ನೇ ಅವಧಿಯಲ್ಲಿ ಎಲ್ಲ ಒಂದು ಸರ್ಕಾರಿ ನೌಕರರ ಪರವಾದ ಕೆಲಸವನ್ನು ಮಾಡ್ತೇವೆ. ಮುಖ್ಯವಾಗಿ ನಮ್ಮ ನೌಕರರ ಕಟ್ಟಡವನ್ನು, ಭವನದ ಕಟ್ಟಡವನ್ನು ಕಟ್ಟಿ ಈ ಬಾರಿಯ ನೌಕರರ ಪರವಾಗಿರುವಂಥ ಎಲ್ಲ ಕೆಲಸಗಳನ್ನು ಚಾಚು ತಪ್ಪದೆ ಪಾಲಿಸ್ತೇವೆ ಅಂತ ಈ ಮೂಲಕ ಹೇಳ್ತಾ, ಈ ಒಂದು ನಮ್ಮ ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನಡೆಸಿಕೊಟ್ಟ ಶಂಕರ್ ಅವರಿಗೆ ಮತ್ತು ಅವರ ತಂಡದವರಿಗೆ, ಮುಖ್ಯವಾಗಿ ನಮ್ಮ ಸಹೋದರರು ದಲಿತ್ ನಾರಾಯಣ ಸವಣ್ಣ, ಮೋಹನಣ್ಣ, ನಾಗೇಶಣ್ಣ ಹಾಗೂ ಪ್ರಕಾಶ್ ಅಣ್ಣ ಅವರು, ಲಕ್ಷ್ಮೀನಾರಾಯಣ ಅವರು, ಕೆ ಬಿ ಚಂದ್ರಣ್ಣ ಅವರು, ಎಲ್ಲರಿಗೂ ಯಾರ್ದನ್ನ ಹೆಸರು ಹೇಳದೇ ಇದ್ರೆ ತಪ್ಪಾಗಿ ಭಾವಿಸ್ಬೇಡಿ. ಎಲ್ಲರಿಗೂ, ಚೇತನ್ ಬಾಬು ಅಣ್ಣ ಅವರು, ಎಲ್ಲರಿಗೂ ಸಹ, ನಮ್ಮ ಸಾಹುಕಾರ ಶಂಕರಣ್ಣ ಅವರು, ಎಲ್ಲರಿಗೂ ಸಹ ಈ ವೇದಿಕೆ ಮುಖಾಂತರ ಕೃತಜ್ಞತೆಗಳನ್ನು ಅರ್ಪಿಸ್ತಾ ನಾನು ಈ ಮಾತುಗಳು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.